ಕೇಂದ್ರ ಸರ್ಕಾರ ನರೇಗಾ ಯೋಜನೆಗಿದ್ದಂಥ ಮಹಾತ್ಮ ಗಾಂಧಿ ಅವರ ಹೆಸರನ್ನು ತೆಗೆದು ಅದನ್ನು VBG Ramji ಅಂತ ಚೇಂಜ್ ಮಾಡ್ತು. ವಿಪಕ್ಷಗಳು ಅದನ್ನು ಘನಘೋರವಾಗಿ ವಿರೋಧಿಸ್ತಾ ಇದ್ದಾವೆ. ಆದರೆ NDA ಹತ್ರ ನಂಬರ್ಸ್ ಇದೆ. ಲೋಕಸಭೆಯಲ್ಲೂ ಪಾಸಾಯಿತು, ರಾಜ್ಯಸಭೆಯಲ್ಲೂ ಪಾಸಾಯಿತು, ಎರಡು ಕಡೆ ಪಾಸಾಯಿತು. ಅಂದರೆ ಕಾನೂನಾಗೋದಕ್ಕೆ ಇನ್ನೇನು ಅಡೆತಡೆ ಇಲ್ಲ ಅದಕ್ಕೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡಿದ್ರು. ಹೆಂಗೆ 3 ಕೃಷಿ ಕಾನೂನುಗಳನ್ನು ವಾಪಸ್ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಕೇಂದ್ರ ಸರ್ಕಾರಕ್ಕೆ ಬಂತೋ, ಹಾಗೆ ಇದನ್ನು ಕೂಡ ವಾಪಸ್ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಬರುತ್ತೆ. ಅಂಥ ದೊಡ್ಡ ಪ್ರತಿಭಟನೆ ಮಾಡ್ತೀವಿ ನಾವು ಅಂತ, ಅಂಥ ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಅಂತಿದ್ದಾರೆ. ಜನ ರಸ್ತೆಗಳನ್ನು ತಡೆದು ಪ್ರತಿಭಟಿಸಿ ಗುಂಡೇಟಿನಿಂದ ಗಾಯಗೊಂಡು ಸಾಯುವಂಥ ಆಂದೋಲನವನ್ನು ನೋಡೋದಕ್ಕೆ ನೀವು ಬಯಸ್ತೀರಾ ಅಂತ ಕೇಂದ್ರ ಸರ್ಕಾರವನ್ನು ಕೇಳಿದ್ರು. ಅಂಥ ಆಂದೋಲನವನ್ನು ನೋಡೋದಕ್ಕೆ ನೀವು ಬಯಸ್ತೀರಾ? ಆವಾಗ ಮಾತ್ರ ಈ ಕಾನೂನನ್ನು ವಾಪಸ್ ತಗತೀರಾ? ಜನ ಬೀದಿಗಿಳಿತಾರೆ, ಗುಂಡುಗಳನ್ನು ಎದುರಿಸ್ತಾರೆ, ಆದರೆ ಈ ಕಾನೂನನ್ನು ಯಾವತ್ತೂ ಬೆಂಬಲಿಸೋದಿಲ್ಲ, ನಾವು ಹೋರಾಟ ಮುಂದುವರಿಸ್ತೀವಿ ಅಂದರು ಮಲ್ಲಿಕಾರ್ಜುನ ಖರ್ಗೆ ಅವರು. ಕೇಳಿಸ್ಕೊಳ್ಳಿ.
और गरीबों के लिए करुणा दिखाते हैं, वो इस मनरेगा को बर्बाद कर सकते हैं। आपका कोई ना कोई मजबूरी है जो काम कर रहे हैं। आपको कल के दिन ऐसा ही एक समय आएगा जिस ढंग से आप 3 कृषि काले कानून को वापस लिए, तो ऐसा एजिटेशन आपको चाहिए कि लोग आपको गड़बड़ करने से, रास्ते बंद होने से, गोलियां खाने से यही पसंद है। उसी वक्त अगर आप ये करते हैं तो लोग मजबूरन रास्ते पे आएंगे, सड़क पे आएंगे, गोलियां भी खाएंगे, लेकिन इस कानून को सपोर्ट कभी नहीं करेंगे और हम लड़ते रहेंगे। और
ಇನ್ನು ಆಮ್ ಆದ್ಮಿ ಪಕ್ಷದ ಸಂಸದ ಸಂಜಯ್ ಸಿಂಗ್ ಅವರು ಹೇಳಿದಂಥ ಒಂದು ಮಾತು, ಅಂದರೆ ಅವ್ರು ನಾನು ಹೇಳ್ತಾ ಇರೋದು ಅಂತ ಹೇಳಲಿಲ್ಲ, ಅವರು ವಾಜಪೇಯಿ ಹೇಳಿದರು ಅಂತ ಹೇಳಿದ್ದು. ಸಂಜಯ್ ಸಿಂಗ್ ಆಮ್ ಆದ್ಮಿ ಪಕ್ಷದ ಸಂಸದರು. ವಾಜಪೇಯಿ ಅವರನ್ನು ಯಾವುದೋ ಒಬ್ಬ ಸಂಸದ ಕೇಳಿದ್ರಂತೆ, ಯಾಕೆ ರಾಮನ ಪೂಜೆ ಮಾಡ್ತೀರಿ, ನನ್ನ ಹೆಸರಿನಲ್ಲೂ ರಾಮ ಇದ್ದಾನೆ, ನನ್ನನ್ನು ಪೂಜೆ ಮಾಡಿ ನೋಡೋಣ ಅಂದ್ರಂತೆ. ಅದಕ್ಕೆ ವಾಜಪೇಯಿ ಅವರು ರಾಮನ ಹೆಸರೇನ್ರಿ ಹರಾಮ್ನಲ್ಲೂ ಇದೆ ಅಂದಿದ್ರಂತ. ಅಂದರೆ ಹರಾಮ್ ಶಬ್ದದಲ್ಲೂ ರಾಮ ಇದ್ದಾನಪ್ಪ, ಹೆಸರಿನೆಲ್ಲ ನಾವು ಪೂಜೆ ಮಾಡೋದು ಆದರ್ಶಗಳನ್ನು ಅಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ರಂತೆ. ಅದನ್ನ ಕೇಳಿಸ್ಕೊಳ್ಳಿ ಒಂದ್ಸಲ.
मैं शिवराज सिंह जी चौहान कृषि मंत्री जी को अटल जी के एक घटना से याद दिलाना चाहता हूं राम के नाम का महत्व। एक उनके प्रतिद्वंदी ने बयान दिया, मान्यवर, राजनीतिक प्रतिद्वंदी ने। उस प्रतिद्वंदी ने कहा, अगर अटल जी को पूजा करनी है तो मेरी पूजा क्यों नहीं करते, मेरे नाम में भी राम लिखा हुआ है। अटल जी ने उसको जवाब दिया, राम हमारे लिए मर्यादा के प्रतीक हैं, राम हमारे लिए आदर्श हैं, राम हमारे लिए आराध्य हैं, राम हमारे लिए देवतुल्य हैं। अरे राम वो हैं जो पिता का वचन निभाने के लिए 14 वर्ष तक वनवास में रहे। राम वो है जिसने लंका का नाश किया। और राम चरित्र का नाम है, राम मर्यादा का नाम है, राम आदर्श का नाम है। राम के नाम में चरित्र होना चाहिए, वरना तो हराम में भी राम लिखा हुआ है, वरना तो हराम में भी राम लिखा हुआ है। इसलिए राम का नाम लगा लेने मात्र से आपके गुनाह नहीं छिप जाएंगे। मैं शिवराज सिंह जी चौहान कृषि
नहीं, ये तो कभी भी ये लोग कांग्रेस और इनके जो फ्रेंडली पार्टी है, कभी भी राम के बारे में, राम के अस्तित्व के बारे में, राम मंदिर के बारे में कभी भी उन लोगों का श्रद्धा नहीं। अपीजमेंट के पॉलिटिक्स के पहले से भी ऐसे ही करते आए, आज भी ऐसे ही कर रहे। जनता इसीलिए धीरे धीरे उनको कहाँ रखना वही रख रहे।
ಈ ಮಧ್ಯದಲ್ಲಿ ಚುನಾವಣೆಯ ಹೊಸ್ತಿಲಲ್ಲಿರುವ ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಕಾಂಗ್ರೆಸ್ಸಿನ ನಾಯಕರೊಬ್ಬರ ವಿಡಿಯೋ, ಮದನ್ ಮಿತ್ರ ಅಂತ MLA ಅವರು, ತೃಣಮೂಲ ಕಾಂಗ್ರೆಸ್ಸಿನ MLA ಅವರೊಬ್ಬರದು ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ರಾಮ ಹಿಂದೂನೇ ಅಲ್ಲ ಅಂತ. ಅದಕ್ಕೆ ಕೊಡೋ ಲಾಜಿಕ್ ಏನು? ಹಿಂದೂಗಳಾಗಿರುವ ನಮ್ಮೆಲ್ಲರಿಗೂ ಸರ್ನೇಮ್ ಇದೆ, ರಾಮನ ಸರ್ನೇಮ್ ಏನು ಅಂತ ಕೇಳ್ತಾರೆ ಈ ಮನುಷ್ಯ. ರಾಮನ ಸರ್ನೇಮ್ ಏನು ಅಂತ. ಈ ಸರ್ನೇಮ್ಗೂ ಹಿಂದೂದವಾಗಿರೋದಕ್ಕೂ ಅದು ಏನು ಸಂಬಂಧ ನನಗೂ ಬಗೆಹರಿತಿಲ್ಲ ಇದು. ಅವರೊಂದ್ಸಲ BJPಯ ದೊಡ್ಡ ನಾಯಕರನ್ನು ಕೇಳಿದ್ರಂತೆ, ರಾಮ ಮುಸ್ಲಿಮು ಅಂತ ಹೇಳಿದ್ರಂತವ್ರು. ಯಾಕೆ ಅಂತ ಕೇಳಿದ್ದಕ್ಕೆ, ನನಗೆ ನಿಮಗೆ ಎಲ್ಲರಿಗೂ ಸರ್ನೇಮ್ ಇದ್ದಾವೆ, ರಾಮನ ಸರ್ನೇಮ್ ಏನು ಅಂತ ಕೇಳಿದ್ರಂತೆ. ಇದರ ತರ್ಕ ಏನಾದರೂ ಇದ್ದರೆ ಹೇಳಿ ನೀವು ನನಗೆ. ಮುಸ್ಲಿಮರಿಗೆ ಸರ್ನೇಮ್ಗಳಿಲ್ವಾ? ಮುಸ್ಲಿಮರಿಗೆ ಸರ್ನೇಮ್ ಇಲ್ವೇನ್ರಿ? ಅವ್ರದ್ದು ಬರೀ ಹೆಸರು ಮಾತ್ರ ಇರುತ್ತಾ? ಹುಚ್ಚರಾಟ ಇದು. ಅದೊಂದು ವಿಡಿಯೋ ವೈರಲ್ ಆಗ್ತಾ ಇದೆ, ಇದು ಹಳೆ ವಿಡಿಯೋ, ಈ ಟೈಮ್ನಲ್ಲಿ ಬಿಡ್ತಿದ್ದಾರೆ ಅಂತ ಮದನ್ ಮಿತ್ರ TMC ಶಾಸಕರದೊಂದು ಸ್ಪಷ್ಟೀಕರಣ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.